ಅಂತ ಪ್ರಶ್ನೆ ಕೇಳ್ತಾರೆ ಪೊಲೀಸ್ ಅವ್ರು ಅಂದ್ರೆ ಎಲ್ಲ ಅವ್ರಿಗೆ ಭಯ, ಪೊಲೀಸ್ ಅವ್ರು ಎಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಅದಕ್ಕೆ darshan ಅವ್ರ ಪತ್ನಿ ಧನ್ವೀರ್ ಅವ್ರನ್ನ ಯಾವಾಗೂ ಗೊತ್ತಲ್ವಾ ಸರ್, darshan ಕುಟುಂಬ, darshan ಅವ್ರ ಹೆಸರು ಎತ್ತಿದ್ರೆ ಅದು ಇಲ್ಲ ಸಲಿತ ಆಹಾರ ಕೆಲವ್ರಿಗೆಲ್ಲಾರ್ಗುನು. ಸೊ ಅಲ್ಲಿ ಯಾರ್ ತಪ್ಪು ಮಾಡಿದ್ದಾರೆ ಅನ್ನೋದು ಬೇಡ, ಯಾರ್ ತಂದ್ಕೊಟ್ಟಿದ್ದಾರೆ ಅನ್ನೋದು ಬೇಡ, ಯಾರು ಅದನ್ನ ಸಮಾಜಕ್ಕೆ ತೋರಿಸುವಂತ ವೈರಲ್ ಮಾಡೋದ್ರಲ್ಲಿ ಅವ್ರು ತುಂಬಾ ಇಂಪಾರ್ಟೆಂಟ್, ಸಮಾಜಕ್ಕೆ ತುಂಬಾ ಬೇಕಾಗಿರೋ ಗ್ರೇಟ್ ಪಾಪ್ಯುಲರ್ ಏನು ಸೆಲೆಬ್ರಿಟಿ. ನಾಡು ನುಡಿ ಭಾಷೆಗೋಸ್ಕರ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಿ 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 ಉಮೇಶ್ ರೆಡ್ಡಿ ಜೈಲ್ಗೆ ಹೋಗಿದ್ದಾನೆ.
ಜೈಲ್ಗೋದ್ರು.
ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಿ. ಅವನ ಅಕ್ಕಪಕ್ಕ ಫೋನ್ಸ್ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಕುತ್ಕೊಂಡು ಇನ್ನೆಷ್ಟು ಜನ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿರ್ತಾನೆ ಫೇಕ್ ಐಡಿಸ್ ಇಂದ ಅಂತ ಹೇಳಿ ಅಲ್ವಾ? ಇದಕ್ಕೆಲ್ಲ ಯಾರ್ ಸರ್ ಕಾರಣ? ಉಮೇಶ್ ರೆಡ್ಡಿನು.
ಸ್ನೇಹಿತರೆ ನಮಸ್ಕಾರ, ನಾನು ಮಿಸ್ಟರ್ ಮಧು. ಆಕ್ಚುಲಿ ನೀವು ನೋಡಿರ್ಬೋದು ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ. ಅದು ಎಂತವ್ರಿಗೆ ರಾಜಾತಿಥ್ಯ ಅಂದ್ರೆ ಏನೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿ ಏನೋ ಒಂದು ಮಿಸ್ ಆಗಿ ಒಂದು ಕೇಸಲ್ಲಿ ಫಿಟ್ ಆಗಿ ಜೈಲಲ್ಲಿ ಇರ್ತಕ್ಕಂಥವ್ರಲ್ಲ, ಸಮಾಜಕ್ಕೆ ಮಾದರಿಯಾದ ವ್ಯಕ್ತಿಗಳು ಅಲ್ಲ, ಅಂದ್ರೆ ಸಮಾಜಕ್ಕೆ ಮಾರಕವಾದಂತ ವ್ಯಕ್ತಿಗಳು. ಯಾಕೆಂದ್ರೆ ಅವರು ದೊಡ್ಡ ದೊಡ್ಡ ರೇಪಿಸ್ಟ್ಗಳು, ಉಗ್ರಗಾಮಿಗಳು, ಬಾಂಬ್ ಹಾಕ್ತವ್ರು, ಅಂಥವ್ರಿಗೆ ರಾಜಾತಿಥ್ಯ ಕೊಡ್ತಾರೆ. ಬಟ್ ರಾಜಾತಿಥ್ಯ ಕೊಟ್ಟ ಮೇಲೆ ಅದನ್ನ ವೈರಲ್ ಮಾಡಿದವ್ರೆ, ಅಂದ್ರೆ ರಾಜಾತಿಥ್ಯ ಯಾವ್ದು ಇದೇನು ಅನಾಚಾರಗಳು ನಡೀತೋ ಆ ಅನಾಚಾರನ ಅನಾವರಣ ಮಾಡಿದವ್ರ ಮೇಲೆ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಎಲ್ಲಿಂದ ಬಂತು ವಿಡಿಯೋ, ಸೊ ಈ ರೀತಿ ತನಿಖೆ ಸಾಗ್ತಾ ಇದೆ. ಸೊ ಇದ್ರ ಬಗ್ಗೆ ಸಾಮಾಜಿಕ ಹೋರಾಟಗಾರ್ತಿಯಾದಂತಹ Sandya pavithra nagaraj ಅವರು ಏನ್ ಹೇಳ್ತಾರೆ ನೋಡೋಣ. ಮೇಡಮ್, ಈಗ ಎಲ್ಲ ನೋಡ್ತಾ ಇದ್ರ, ಇಲ್ಲಿ ಅನಾಚಾರ ನಡೆದೋಗಿದೆ, ಸೊ ಅದನ್ನ ಅನಾವರಣ ಮಾಡಿದ್ದಾರೆ, ಬಟ್ ಯಾರು ಮಾಡಿದ್ರು ಮಾಡಿದ್ದಾರೆ. ಸೊ ಇಲ್ಲಿ ಯಾರು ಅನಾವರಣ ಮಾಡಿದ್ರು ಅಂತ ತನಿಖೆ ನಡೀತಾ ಇದೆಯೇ ಹೊರತು ಅನಾಚಾರ ಆಗ್ಲಿಕ್ಕೆ ಯಾರು ಕಾರಣ ಆದ್ರು, ಯಾವ ಇನ್ಸ್ಪೆಕ್ಟರ್ ಇದೆಲ್ಲ ಸಪೋರ್ಟ್ ಮಾಡಿದ್ರು, ಯಾರು ಅಧಿಕಾರಿಗಳು ಮಾಡಿದ್ರು, ಸೊ ಅದ್ರ ಬಗ್ಗೆ ಚರ್ಚೆ ಆಗ್ತಿಲ್ಲ. ಸೊ ಇದ್ರ ಬಗ್ಗೆ ಧ್ವನಿ, ನಿಮ್ ಧ್ವನಿ ಏನು?
ಕೊಟ್ಟಿರೋರು, ತಗೊಂಡಿರೋರು, ಅಲ್ಲೊಳಗೆ ಬಂದಿರುವಂತ ಐಟಮ್ಸ್ ಏನೇನ್ ಅವ್ರು ತಿಂತಾ ಇದ್ರು, ಚಿಕನ್ ಇಂದ, ಎಣ್ಣೆ ಬಾಟ್ಲಿಂದ, ಫೋನ್ ಇಂದ ಎಲ್ಲವನ್ನು ಮಾಡಿರೋದು ಅಲ್ಲಿರುವಂತ ಪೊಲೀಸ್ ಅಧಿಕಾರಿಗಳು. ಕಾಕಿ ತೊಟ್ಟ ಪೊಲೀಸ್ ಅಧಿಕಾರಿಗಳೇ ಜೈಲೊಳಗೆ ಕ್ರಿಮಿನಲ್ ಆಗಿ ಕ್ರಿಮಿನಲ್ಸ್ ಜೊತೆ ಸೇರಿ ಸಹಾಯ ಮಾಡುವಾಗ ಯಾರು ಈ ವಿಡಿಯೋ ಲೀಕ್ ಮಾಡಿದ್ರು ಅಂತ ಪ್ರಶ್ನೆ ಕೇಳ್ತಾರೆ ಪೊಲೀಸ್ ಅವ್ರು ಅಂದ್ರೆ ಎಲ್ಲ ಅವ್ರಿಗೆ ಭಯ, ಪೊಲೀಸ್ ಅವ್ರು ಎಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಅದಕ್ಕೆ darshan ಅವ್ರ ಪತ್ನಿ ಧನ್ವೀರ್ ಅವ್ರನ್ನ ಯಾವಾಗೂ ಗೊತ್ತಲ್ವಾ ಸರ್, darshan ಕುಟುಂಬ, darshan ಅವ್ರ ಹೆಸರು ಎತ್ತಿದ್ರೆ ಅದು ಇಲ್ಲ ಸಲಿತ ಆಹಾರ ಕೆಲವ್ರಿಗೆಲ್ಲಾರ್ಗುನು. ಸೊ ಅಲ್ಲಿ ಯಾರ್ ತಪ್ಪು ಮಾಡಿದ್ದಾರೆ ಅನ್ನೋದು ಬೇಡ, ಯಾರ್ ತಂದ್ಕೊಟ್ಟಿದ್ದಾರೆ ಅನ್ನೋದು ಬೇಡ, ಯಾರು ಅದನ್ನ ಸಮಾಜಕ್ಕೆ ತೋರಿಸುವಂತ ವೈರಲ್ ಮಾಡೋದ್ರಲ್ಲಿ ಅವ್ರು ತುಂಬಾ ಇಂಪಾರ್ಟೆಂಟ್, ಸಮಾಜಕ್ಕೆ ತುಂಬಾ ಬೇಕಾಗಿರೋರು, ಬೇಕಾಗೋ ತೋರ್ಸಿರೋರೆ. ಯಾಕಂದ್ರೆ ನಾನ್ darshan ಪತ್ನಿ ಅವರ ವಿಡಿಯೋ ಏನಾದ್ರೂ ವೈರಲ್ ಮಾಡಿದ್ರೆ ನಿಜವಾಗ್ಲೂ ನಾನು thanks ಹೇಳ್ತೀನಿ. ಧನ್ವೀರ್ ಅವರೇ ಮಾಡಿದ್ರೆ ನಾನು thanks ಹೇಳ್ತೀನಿ. ಅಕಸ್ಮಾತ್ ಆ ವಿಡಿಯೋ ನನಗ್ ಬಂದಿದ್ರೆ ನಾನು ಸಹ ಅದೇ ಕೆಲಸ ಮಾಡ್ತಾ ಇದ್ದೆ. ಯಾಕಂದ್ರೆ ಜೈಲೊಳಗೆ ಯಾಕಿವತ್ತು ಆರಾಮಾಗಿ ರಾಜಾರೋಷವಾಗಿ ಬದುಕ್ತಾ ಇದಾರೆ ಕ್ರಿಮಿನಲ್ಸ್ ಅಂದ್ರೆ ಎಲ್ಲವನ್ನೂ ಸಿಗ್ತಾ ಇದೆ, ಸಿಗ್ದಿರೋದೇನು ಇಲ್ಲ, ಎಲ್ಲವನ್ನೂ ಸಿಗ್ತಾ ಇದೆ. ಮೊಬೈಲ್ ಸಿಗುತ್ತೆ, ಚಿಕನ್ ಸಿಗುತ್ತೆ, ಮಟನ್ ಸಿಗುತ್ತೆ, ಬಿಸ್ನೆಸ್ ಮಾಡ್ತಾರೆ, ವ್ಯವಹಾರ ಮಾಡ್ತಾರೆ, ಗಾಂಜಾ ಬರುತ್ತೆ, ಸಿಗರೆಟ್ ಬರುತ್ತೆ, ಎಲ್ಲವನು. ಜೈಲ್ ಏನಂದ್ರೆ ಒಳಗಡೆ ಒಂದ್ ದೊಡ್ಡ ಲಕ್ಸುರಿ ರೆಸಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಗೊತ್ತಿದೆಯಲ್ವಾ, ಎಲ್ಲಾರು ನೋಡಿದಿರಲ್ವಾ? Umesh Reddy the great popular ಏನು ಸೆಲೆಬ್ರಿಟಿ, ನಾಡು ನುಡಿ ಭಾಷೆಗೋಸ್ಕರ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಿ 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 ಉಮೇಶ್ ರೆಡ್ಡಿ ಜೈಲ್ಗೆ ಹೋಗಿದ್ದಾನೆ.
ಜೈಲ್ಗೋದ್ರು.
ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಿ. ಅವನ ಅಕ್ಕಪಕ್ಕ ಫೋನ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿ ಕುತ್ಕೊಂಡು ಇನ್ನೆಷ್ಟು ಜನ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿರ್ತಾನೆ ಫೇಕ್ ಐಡಿಸ್ ಇಂದ ಅಂತ ಹೇಳಿ ಅಲ್ವಾ? ಇದಕ್ಕೆಲ್ಲ ಯಾರು ಸರ್ ಕಾರಣ? ಉಮೇಶ್ ರೆಡ್ಡಿನೂ ಅಲ್ಲ, ಅಲ್ಲಿ ಕೂತಿರೋರು ಅಲ್ಲ. ಇದಕ್ಕೆಲ್ಲ ಕಾರಣ ಅಲ್ಲಿರುವಂತ ಜೈಲ್ ಒಳಗೆ ಇರುವಂತ ಜೈಲ್ ಅಧಿಕಾರಿಗಳೇ ನೇರ ಕಣೆ. ಯಾಕಂದ್ರೆ ಇವ್ರು ಹೇಳ್ತಾರಲ್ಲ ಪರಮೇಶ್ವರ್ ಅವರು, ನಾವು ಸಸ್ಪೆಂಡ್ ಮಾಡಿದ್ರಿ, ಸಸ್ಪೆಂಡ್ ಮಾಡಿ, ಏಯ್ ಇವತ್ ಇವನ್ ಸಸ್ಪೆಂಡ್ ಆದ್ರೆ ನಾಳೆ ಬರೋನು ಅದೇ ತಿಂತಾನೆ, ಬೇರೆ ಏನು ಆಗಲ್ಲ. ಯಾಕಂದ್ರೆ ಅವ್ರಿಗೆ ರೊಕ್ಕ ಬೇಕಲ್ವಾ ಸರ್? ಮತ್ತೊಂದು ಸ್ಟೇಷನ್ಗೆ ಹೋಗಕ್ ರೊಕ್ಕ ಬೇಕಂದ್ರೆ ಅಲ್ಲಿರೋ ರೌಡಿ ಶೀಟರ್ಸ್ ಹತ್ರ, ಅಲ್ಲಿರೋ ಕ್ರಿಮಿನಲ್ಸ್ ಇಂದ ಬರುವಂತ ನೋಡಿ ಲೇಸು ಕುರ್ಕುರೆ ಪ್ಯಾಕೆಟ್ ಬರುತ್ತಂತೆ. ಗಂಡಸರು ಲೇಸು ಕುರ್ಕುರೆ ಪ್ಯಾಕೆಟ್ ತಿಂತಾರೆ, ಅದ್ರೊಳಗೆ ದುಡ್ಡು ಇಲ್ಲ ಗಾಂಜಾ ಎಲ್ಲವನ್ನು ಹಾಕಿ ಸೀಲ್ ಹೊಡೆದಿರ್ತಾರಂತೆ, ಗಮ್ಮ ಹಾಕಿ ಕಳ್ಸಿರ್ತಾರಂತೆ. ತಿಳ್ಕೊಳ್ಳಿ, ಎಲ್ಲಿ ನಡೀತಾ ಇರೋದು ಅಕ್ರಮ? ಜೈಲೊಳಗೆ. ಜೈಲ್ ಅಧಿಕಾರಿ ಏನ್ ಮಾಡ್ತಾ ಇದಾರೆ, ಅದಕ್ಕೆ ಸಪೋರ್ಟ್ ಕೊಡ್ತಾ ಇದಾರೆ. ಪೊಲೀಸ್ ಕಮಿಷನರ್ ನೋಡ್ತಾ ಇದಾರೆ ಇದನ್ನ, ಇಲ್ಲ ಹೋಮ್ ಮಿನಿಸ್ಟರ್ ನೋಡ್ತಾ ಇದಾರ. ಇಂಥ ಒಂದು ವಿಚಾರ ಪಬ್ಲಿಕ್ ಬಂದಾಗ ಏನ್ ಮಾಡ್ತಾರೆ, ಆ ವಿಚಾರ ಯಾರು ಪಬ್ಲಿಕ್ ಮಾಡಿದ್ರು ಅವ್ರ ಮೇಲೆ ಆಕ್ಷನ್. CCB ಬನ್ನಿ, ಪರಪ್ನಗರಕ್ಕೆ ಬನ್ನಿ, ಧನ್ವೀರ್ನ ಕರೆಸ್ರಿ, ವಿಜಯಲಕ್ಷ್ಮಿನ ಕರೆಸ್ರಿ. ಪೊಲೀಸರು ಮಾಡ್ಬೇಕಾಗಿರುವಂತ ಕೆಲಸ, ನಿಮ್ಮ ಪೊಲೀಸರ ಬುಡಕ್ಕೆ ಬೆಂಕಿ ಬಿದ್ದಿದೆ ಅಲ್ಲ ನೀವು ಮಾಡಿರುವಂತ ಕೆಲಸ, ಅದ್ರ ಬಗ್ಗೆ ತನಿಖೆ ಮಾಡುವಂತ ಯೋಗ್ಯತೆ ಇಲ್ದಿದ್ದವರು ವಿಡಿಯೋ ವೈರಲ್ ಮಾಡಿರೋರ್ನ ತನಿಖೆ ಮಾಡ್ತೀರಾ ಅಂದ್ರೆ ಇದ್ರಲ್ಲೇ ಗೊತ್ತಾಗತ್ತೆ ನೀವೆಷ್ಟು ಬ್ರಿಲಿಯಂಟ್ ಅಂತ ಹೇಳಿ. ಸಮಾಜ ಗಮನಿಸ್ತಾ ಇದೆ ಎಲ್ಲ. ನಾನು ಯಾರ್ಯಾರು ಸರ್ ಇವತ್ತೆಲ್ಲ ಕ್ರಿಮಿನಲ್ ಕೇಸ್ ಆಗ್ಲಿ ಕ್ರೈಮ್ ಕೇಸ್ ಆಗ್ಲಿ ಮಾಡೋದಕ್ಕೆ ಯಾರು ಭಯ ಪಡಲ್ಲ. ಯಾಕೆ ಹೇಳಿ? ಒಳಗೆ ಎಲ್ಲ ಸಿಗುತ್ತಲ್ಲ,
ಮೇಡಮ್, ಅದನ್ನ ಜೈಲ್ನ ಮನ ಪರಿವರ್ತನಾ ಕೇಂದ್ರ ಅಂತ ಕರೀತಾರೆ. ಸೊ ಆ ರೀತಿ ಇದ್ರೆ ಹೆಂಗ್ ಪರಿವರ್ತನೆ ಆಗುತ್ತೆ?
ಯಾವ ಪರಿವರ್ತನೂ ಇಲ್ಲ ಸರ್. ಒಂದು ಸಲ ಜೈಲ್ ನೋಡ್ದವನು ಇನ್ನೊಂದ್ ಕೇಸ್ ಮಾಡಿ ಒಳಕ್ ಹೋಗೇ ಇರ್ತಾನೆ ಸರ್. ಯಾಕಂದ್ರೆ ಅವ್ನ್ಗೆ ಅಲ್ಲಿ ಏನ್ ನಡೆಯುತ್ತೆ ಏನ್ ಸಿಗುತ್ತೆ ಎಲ್ಲಾನು ಗೊತ್ತದ. ಮಾತಾಡಕ್ ಫೋನ್ ಬೇಕು, ಒಳ್ಳೆ ಊಟ ಬೇಕು, ಒಳ್ಳೆ ಬಟ್ಟೆ ಬೇಕು, ಎಲ್ಲಾನು ಸಿಗುವಾಗ ಏನ್ ಸರ್ ಒಳಗೇನೆ ಕುತ್ಕೊಂಡು ಫೋನಲ್ಲಿ ವ್ಯವಹಾರ.
ಹೌದು,
ನೀನ್ ಅವನ್ನೆತ್ತ ಇವನ್ನೆತ್ತ ಒಳಗೆ ಬರೋ ನಾನು ನೋಡ್ಕೊಳ್ತೀನಿ, ಇಲ್ಲ ಅವನ್ನ ಕಳ್ಸೋ ಇವನ್ ಕಳ್ಸೋ, ವ್ಯವಹಾರ ಮುಗೀತಲ್ವಾ? ಆಕ್ಚುಲಿ ನಿಜವಾದ ರೌಡಿ ಶೀಟರ್ಸ್ ಬೇಕಾಗಿರುವಂತದ್ದು ಪೊಲೀಸ್ ಅವ್ರಿಗೆ, ರಾಜಕಾರಣಿಗಳಿಗೆ, ಬಿಸ್ನೆಸ್ ಮ್ಯಾನ್ಸ್ಗೆ. ನೋಡಿ ಸಾಮಾಜಿಕ ಜಾಲತಾಣದಲ್ಲಿ ನೋಡಿ, ಅತಿ ಹೆಚ್ಚು ರೌಡಿ ಶೀಟರ್ಸ್ ಪೊಲೀಸವ್ರ ಜೊತೆನೆ ಫೋಟೋ ತಗೊಂಡಿರ್ತಾರೆ, ಬರ್ತ್ಡೇ ಸೆಲೆಬ್ರೇಷನ್ ಮಾಡಿರ್ತಾರೆ. ಸುಮ್ನೆ ನಾಮಕ ವಸ್ತ್ರಕ್ಕೆ ಜನ ಧ್ವನಿ ಎತ್ತಿದಾಗ ಅರೆಸ್ಟ್ ಮಾಡಿ ಕಳಿಸ್ತಾರೆ, ಬಂದ್ಮೇಲೆ ಶೆಕ್ ಶೇಕ್ ಹ್ಯಾಂಡು ಬಿಸ್ನೆಸ್ ಎಲ್ಲಾನು ನಡೆಯುತ್ತೆ ಸರ್. ಇನ್ನೆಲ್ ಸರ್ ಬದಲಾವಣೆ? ಇವತ್ ನೋಡಿದಿರಲ್ಲ, 7 ಕೋಟಿ 11 ಲಕ್ಷ ಕದ್ದಿರೋ ನಮ್ ಗೋವಿಂದರಾಜಪುರ ಪೇದೆ ಅಂದ್ರೆ ಅವನಿಗೆ ಒಂದೇ ಸಲ ಆಕಾಶ ಮುಟ್ಬಿಡ್ಬೇಕು, ಲಕ್ಸುರಿ ಲೈಫ್ ನೋಡ್ಬಿಡ್ಬೇಕು. ಅವನ ಮೇಲೆ 4-5 ಕಳ್ತನ ಪ್ರಕರಣ ಇದೆ, ಆದ್ರೂನು ಅವನ್ನ ಪೇದೆಯಾಗಿ ಯಾಕೆ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ ಗೋವಿಂದರಾಜಪುರ ಪೊಲೀಸ್ ಠಾಣೆಯಲ್ಲಿ? ಅಂದ್ರೆ ಅವ್ನ್ಗೇನ್ ಗೊತ್ತಾ, ಅವ್ರು ಬರೀ ಸಸ್ಪೆಂಡ್ ಮಾಡಿ ಕಳಿಸ್ತಾ ಇದ್ರು. ಎಷ್ಟ್ ದಿವಸ ಅಂತ ಕಳ್ತನ ಮಾಡ್ಲಿ
3 ತಿಂಗಳು ಸಸ್ಪೆಂಡ್ ಮಾಡ್ತಾರೆ ಅಥವಾ ಫುಲ್ ಡಿಸ್ಮಿಸ್ ಮಾಡ್ತಾರಾ?
ಪೊಲೀಸ್?
ಬೇಡ, ಕೆಲಸನೇ ಬೇಡ.
ಯಾಕ ಕ್ರಮ ಅವ್ರ ಮೇಲೆ ಜರುಗಿಸ್ತಾ ಇಲ್ಲ ಸರ್? ಕ್ರಮ ಜರುಗಿಸ್ಬೇಕು, FIR ದಾಖಲಾಗ್ಬೇಕು. ಅವ್ನ್ ನೋಡಿ, ಅವನು ಕೇಡ್ಗಲ ಲಕ್ಷ್ಮಿ ಅನ್ನೋದು ಹುಡ್ಕೊಂಡ್ ಬರ್ಬೇಕಂತ, ಅದೃಷ್ಟ ಲಕ್ಷ್ಮಿ. ಇದು ಅದೃಷ್ಟ ಲಕ್ಷ್ಮಿ ಅಲ್ಲ, ಇವನೇ ಹೋಗಿ ಅಯ್ಯ ತೋಡಿ ಗುಂಡಿ ಒಳಗೆ ಬಿದ್ದಿದ್ದು. 7 ಕೋಟಿ ಸುಮ್ನೆನಾ? ನಾನು ಹೇಳದ್ನಲ್ಲ ಸರ್ ಮೊನ್ನೆನು ವಿಡಿಯೋದಲ್ಲಿ, ಇದು ವೆಲ್ ಪ್ಲಾನ್ಡ್. ಇದು ನೋಡಿ, ಬಸವನಗುಡಿ, ಬಾನಸ್ವಾಡಿ, ಮತ್ತೆ ಯಾವ್ದದು ಇನ್ನೊಂದು ಕಲ್ಯಾಣ್ ನಗರ ರೌಡಿ ಶೀಟರ್ ಹುಡುಗರ್ನ ಒಂದ್ ವಾರ ಟ್ರೈನ್ ಅಪ್ ಮಾಡಿದಾನಂತೆ. ಯಾವ ATM ಇಂದ ಯಾರ ಜೊತೆ, ATM ಆ ಸೀಮನ್ಸ್ ವೆಹಿಕಲ್ ಡ್ರೈವರ್ ಜೊತೆನೆ ಸೇರಿ. ಪೊಲೀಸ್ ಅವರೇ ಕಳ್ಳರು, ಪೊಲೀಸ್ ಅವರೇ ಕಳ್ಳಾಟ ಆಡುವಾಗ ಸಮಾಜಕ್ಕೆ ಏನ್ರಯ್ಯ ಮಾಹಿತಿ ಕೊಡ್ತೀರಾ ನೀವು? ನೆಕ್ಸ್ಟ್ ನೋಡಿ, ಜನಸಾಮಾನ್ಯರು ಇವತ್ ನಾನು ಪ್ರಶ್ನೆ ಮಾಡ್ತೀನಿ, ರೋಡಲ್ಲಿ ಹೋಗೋ ಪ್ರತಿಯೊಂದು ಪುಟ್ಟ ಮಗ ಸಹ ಪೊಲೀಸ್ ಅವ್ರಿಗೆ ಹಿಂಗ್ ಕ್ವಶನ್ ಮಾಡುವಂತ ಪರಿಸ್ಥಿತಿಗೆ ಬಂದೇ ಬರುತ್ತೆ. Because criminals ಆಗಿ ನೀವೇ ಕೆಲಸ ಮಾಡುವಾಗ ಏನ್ ಪ್ರಶ್ನೆ ಮಾಡ್ದಿರಾ ಇರ್ತಾರ? ರಾಜ್ಯವನ್ನ ಕಾಪಾಡ್ಬೇಕು, ಶಾಂತಿ ನಡೆಸ್ಬೇಕು ಅನ್ನೋಂಥವ್ರು ಶಾಂತಿ ಹಾಳ್ ಮಾಡ್ತಾ ಇದೀರಾ, ರಾಜ್ಯನ ಹಾಳ್ ಮಾಡ್ತಾ ಇದೀರಾ. ಸರ್, ಪೊಲೀಸ್ ಸ್ಟೇಷನ್ಗೆ ಒಂದ್ ದೂರ್ ತಗೊಂಡೋದ್ರೆ ಇನ್ಸ್ಪೆಕ್ಟರ್ಗೂ ಲಂಚ, DYSPಗೂ ಲಂಚ, SPಗೂ ಲಂಚ, ಇನ್ ಪೇದೆಗ್ಲೇನ್ ಮಾಡ್ತಾರ ಸರ್? ಹೇಳಿ ನೋಡೋಣ. ಅವರೇ ಹಿಂಗ್ ದೋಚ್ತಾರೆ, ನಾವು ದೋಚನ ಬಿಡಿ ಅಂತ ಹೇಳಿ ಸಮಾಜನ ಹಾಳ್ ಮಾಡ್ತಾ ಇರೋದು ನಿಜವಾಗ್ಲೂ ಪೊಲೀಸ್ ಅವರೇ ಸರ್.
ಮೇಡಮ್, ಕೆಲವೊಂದಿಷ್ಟು ನಿಮ್ಮದ್ರಲ್ಲಿ ಕರೆಕ್ಷನ್ ಏನಪ್ಪಾ ಅಂತಂದ್ರೆ, ಈಗ ಏನು ಪೊಲೀಸರು ಭ್ರಷ್ಟ ಅಧಿಕಾರಿಗಳಾಗಿದ್ದಾರೆ ಮತ್ತೆ ಅವರು ಲಂಚ ತೊಳೆದು ಅವರು ಅಂದ್ರೆ ಕಳ್ತನ ಮಾಡುವಂತ ಕೆಲಸ ಮಾಡ್ತಾರೆ. ಬಟ್ ಇದನ್ನ ಹಿಡ್ದಿದ್ದಾರೆ ಅಂದ್ರೆ ಅದರಲ್ಲೂ ಕೆಲವೊಂದಿಷ್ಟು ನಿಷ್ಠಾವಂತ ಆಫೀಸರ್ಗಳಿದ್ದಾರೆ. ಅದೊಂದು ಅಂತವ್ರನ್ನ ಸ್ವಲ್ಪ ಇದ್ ಮಾಡ್ಬೇಕು.
ಸರ್, ನಾನ್ ಹೇಳ್ತೀನಿ ಕೇಳಿ, ಹಿಡ್ದಿದ್ದಾರೆ. ಯಾಕೆ ಹಿಡ್ದಿದ್ದಾರೆ ಅಂದ್ರೆ ಹೈ ಪ್ರೆಷರ್ ಇರುತ್ತೆ, ಹಿಡಿಲೇಬೇಕು, ಅವ್ರಿಗೆ ಒತ್ತಾಯ ಇದೆ. Because it's very viral content. Viral content ಹಿಡ್ದಿಲ್ಲ ಅಂದ್ರೆ 7 ಕೋಟಿ ಒಂದು ಬೆಂಗಳೂರಲ್ಲಿ ಆಡಾಗ್ಲೇ BTM Jayanagar ಒಂದ್ ಲಿಮಿಟ್ಸ್ ಅಲ್ಲಿ ಆಗುತ್ತೆ ಅಂದ್ರೆ ಅದು ಪೊಲೀಸ್ ಇಲಾಖೆಗೂ ಒಂದ್ ಕಪ್ ಚುಕ್ಕಿ, ಗೃಹ ಇಲಾಖೆಗೂ ಒಂದ್ ಕಪ್ ಚುಕ್ಕಿ ಹಿಡ್ದಿದ್ದಾರೆ. ಆ ಹಿಡ್ದೋಗ 7 ಕೋಟಿ ವಶಕ್ ತಗೊಂಡಿರ್ತಾರೋ, 5 ಕೋಟಿ ವಶಕ್ ತಗೊಂಡಿರ್ತಾರೋ, ಇಲ್ಲ 5 ಕೋಟಿ ಅಂತ ತೋರಿಸಿ ಇನ್ನೆರಡು ಕೋಟಿ ಪೊಲೀಸರು ಗುಳುಂ ಮಾಡಿರ್ತಾರೋ ಅದು ಭಗವಂತಂಗೆ ಗೊತ್ತು. ಯಾಕಂದ್ರೆ ಸೂರ್ಯ ಸಿಟಿ ಇನ್ಸ್ಪೆಕ್ಟರ್ ನೋಡಿದ್ರಲ್ಲ, 2 ಕೆಜಿ ಚಿನ್ನನ ರಿಕವರಿ ಮಾಡ್ಬಿಟ್ಟು 1 ಕೆಜಿ ಎಂಟಿಗೆ ಒಡವೆ ಮಾಡ್ಸಾಕದ್ನಂತೆ, ಇನ್ 1 ಕೆಜಿ ಅವ್ನು ಇಟ್ಕೊಂಡಂತೆ. JJ Nagar police ಅವರು ಬರುವಂತ RR Nagar ಸ್ಟೂಡೆಂಟ್ಸ್ಗೆಲ್ಲ ಗಾಂಜಾ ಸಪ್ಲೈ ಮಾಡೋರ್ಗೆ ಅವ್ರಿಗೆ ಇವನೇ ಅಂತೆ ಪಿನ್ನು, ಬರುವಂತ ಕಮಿಷನ್ ಅಲ್ಲಿ ಇದು. ಯಾರು ಸರ್ ಒಳ್ಳೆಯವರು? ಒಳ್ಳೆಯವರು ಅಂತ ಒಬ್ಬ ಪೊಲೀಸ್ ಅಧಿಕಾರಿನ ಕರ್ಕೊಂಬಂದ್ ನಂಗೆ ತೋರಿಸ್ಬಿಡಿ, 1 ರೂಪಾಯಿ ತಗೊಂಡಿಲ್ಲ, ಒಂದ್ ಭ್ರಷ್ಟಾಚಾರ ಮಾಡಿಲ್ಲ, ನಾನು ಇನ್ನೊಂದ್ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ನಾನ್ ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನಾನು ಕೋಟಿ ಕೋಟಿ ಕೊಟ್ಟು ಹೋಗ್ತಾ ಇದ್ದೇನೆ ಅಂತ ತೋರಿಸ್ಬಿಟ್ರೆ ಆ ಪೊಲೀಸ್ ಅಪ್ಪನ್ ಸೆಲ್ಯೂಟ್ ಹೊಡೆದು ಬಿಡ್ತೀನಿ ನಾನು.